ನಮಸ್ಕಾರ ಎಲ್ಲ ನನ್ನ ಸ್ನೇಹಿತರಿಗೂ. ಈ ದಿನ ನಾನು ಒಂದು ಇದು ಸೀರೆ ಫೋಲ್ಡು ಆಮೇಲೆ ಬ್ಲೌಸ್ ಯಾವ ರೀತಿ ಮಡಚಿಟ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ನಾನು ಈ ರೀತಿ ಪಲ್ಲುನ ಒಳಗಡೆ ಮಡಚಿದ್ದೀನಿ. ನೋಡಿ, ಪಲ್ಲುನ ಈ ರೀತಿ ಮಡಚಿ 1 2 4 ಮತ್ತು ಇದು 6 6 ಫೋಲ್ಡ್ನಲ್ಲಿ ಬರುತ್ತೆ. ಇದು ತುಂಬಾ ಸುಲಭ, ಸೇಫ್ಟಿಯಾಗಿ ನಾವು ಸೀರೆ ಬ್ಲೌಸನ್ನು ಎಲ್ಲಾದರೂ ಹೊರಗಡೆ ಹೋದಲ್ಲಿ ನೀಟಾಗಿ ಇಟ್ಕೋಬೋದು. ನೋಡಿ, ಈ ರೀತಿ ನೀವು ಫೋಲ್ಡ್ ಆದಮೇಲೆ ನೀಟಾಗಿ ಈ ರೀತಿ ಮಡಚಬೇಕಾಗುತ್ತೆ. ಒಂದು ಕಡೆಗೆ ಹೆಚ್ಚು ಕಡಿಮೆ ಬರುತ್ತೆ, ಒಂದೊಂದು ಸಲ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಒಂದು ಮುಕ್ಕಾಲು ಭಾಗದಷ್ಟು ನೀವು ಸೀರೆನ ಮಡಚ್ಕೋಬೇಕಾಗತ್ತೆ. ನೀಟಾಗಿ ಮಾಡ್ಕೋಬೇಕು. ನೋಡಿ, ಒಂದು ಮುಕ್ಕಾಲು ಭಾಗದಷ್ಟು ಸೀರೆ ಮಡ್ಚ್ಕೋಬೇಕು. ಕಾಣಿಸ್ತಾ ಇರ್ಬೋದು ನಿಮಗೆ. ಒಂದು ನಿಮಿಷ ತೋರಿಸ್ತೀನಿ. ನೋಡಿ, ಈಗ ಕಾಣಿಸ್ತಾ ಇದೆ. ಮುಕ್ಕಾಲು ಭಾಗ ಆ ಕಡೆಯಿಂದ ಮೇಲಿಂದ ಫೋಲ್ಡ್ನ ಮಾಡ್ಕೋಬೇಕಾಗತ್ತೆ ನೀವು. ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ, ನೆಕ್ಸ್ಟ್ ಪ್ರೊಸೀಜರು ನೋಡಿ, ಈ ಕಡೆದು ಏನಿರುತ್ತಲ್ಲ ಕಾಲು ಭಾಗನ ಇದರಲ್ಲಿ ಒಂದು ಮೇಲಿನ ಒಂದು ಪದರ ತೆಗೀರಿ. ಒಂದು ಪದರ ತೆಗೆದು ನೀಟಾಗಿ ಒಳಗೆ ಮಿಕ್ಸ್ ಮಾಡಿ ಅದನ್ನು ಅಲ್ಲ ಒಳಗೆ ಸೇರಿಸಿ, ಒಳಗೆ ಕೈ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಕುಂದಿರುತ್ತಲ್ಲ. ನಾವು ಒಳಗೆ ಈ ರೀತಿ ಎಳ್ಕೊಂಡ್ಬಿಡ್ಬೇಕು. ನೋಡಿ, ಈಗ ಈ ರೀತಿ ಆಯಿತು. ಈ ರೀತಿ ಆದಮೇಲೆ ನಾನು ಬ್ಲೌಸ್ನ ಈ ರೀತಿ ಮಡ್ಚ್ಕೊಂಡಿದ್ದೀನಿ. ನೋಡಿ, ತೋಳನ್ನು ಇಲ್ಲೇ ಇಷ್ಟಕ್ಕೆ ಮಡ್ಚ್ಕೊಂಬಿಡಿ, ಯಾಕಂದರೆ ಐರನ್ ಮಾಡಿರ್ತೀವಲ್ಲ, ಚೆನ್ನಾಗಿ ಅನ್ಸಲ್ಲ. ಆಮೇಲೆ ಈ ರೀತಿ ಫೋಲ್ಡ್ ಮಾಡಿ ಇದನ್ನು ಹಿಂದಕ್ಕೆ ಇಡಬೇಕು. ನೋಡಿ, ಕಾಣಿಸ್ತಾ ಇರ್ಬೋದು ನಿಮಗೆ. ಹಿಂದಕ್ಕತ ಇಟ್ಬಿಡಿ. ಹಿಂದಕ್ಕತ ಇಟ್ಟು ಹೀಗೇನಾದರೂ ನೀವು ಬ್ಯಾಗ್ ಒಳಗೆ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಈ ರೀತಿ ಫೋಲ್ಡ್ ಮಾಡಿಬಿಡ್ಬೇಕು. ನೋಡಿ, ಸೀರೆ ಮಾಮೂಲು ಸೀರೆ ಮಡಚ್ದಂಗೂ ಕಾಣಿಸುತ್ತೆ, ಹಾಗೇನೆ ಬ್ಲೌಸನ್ನು ಸಹ ಒಳಗಡೆ ಇದೆ, ಎಲ್ಲಿ ಬೀಳಲ್ಲ ಅಲ್ವಾ? ಎಷ್ಟು ಚಂದ ಕಾಣಿಸುತ್ತೆ ನೋಡಿ, ಹೌದಲ್ವಾ? ಈಗ ನೆಕ್ಸ್ಟು ಇನ್ನೊಂದು ರೀತಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಮೊದಲಿಗೆ ನಾನು ಇದನ್ನು ಕುಚ್ಚಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವೇ ಹಾಕ್ಕೊಂಡಿದ್ದು ಸಿಂಗಲ್ಲಾಗಿ ಕಲರ್ ಬೈ ಕಲರ್ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಸಿಂಪಲ್ ಡಿಸೈನ್ ಇದು. ಈಗ ನೋಡಿ, ಇದನ್ನು ಸಹ ನಾನು ನೀಟಾಗಿ ಮಡ್ಚ್ಕೊಂಡ್ಬಿಡ್ತೀನಿ. ಮೊದಲು ನೋಡಿ ಈ ರೀತಿ ಮಡ್ಚ್ಕೋಬೇಕಾಗತ್ತೆ ನೀವು. ಇಷ್ಟಾಗಲ್ಲ 4 ಫೋಲ್ಡ್ ಬರುತ್ತಿದ್ದು ಕಾಣಿಸ್ತಾ ಇರ್ಬೋದು ನಿಮಗೆ. ಇಷ್ಟಾಗಲೇ ಮಾಡಬೇಕು ನೀವು, ನೋಡಿದ್ರಲ್ಲ. ನೆಕ್ಸ್ಟ್ ಈಗ ನಾನು ಒಂದು ಫೋಲ್ಡು, ಹಾಗೆ ನೆಕ್ಸ್ಟ್ ಅದ್ರ ಮೇಲೆ ಇನ್ನೊಂದು ಫೋಲ್ಡು, ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕಾಗತ್ತೆ. ನೋಡಿದ್ರಲ್ಲ, ಈ ರೀತಿ ಒಂದು ಫೋಲ್ಡು ನೋಡಿ ಇಲ್ಲಿ, ಅದಕ್ಕೆ ಸಮಕ್ಕೆ ಇನ್ನೊಂದು ಫೋಲ್ಡ್ ಮೇಲೆ ಹಾಕೊಂಡ್ಬಿಡ್ಬೇಕು. ಓಕೆ, ನೋಡಿ ಸಮವಾಗಿ ಮಡಚ್ಕೊಳ್ಳಿ. ನಾವೇನೇ ಇದು ಮಾಡ್ತೀವಿ ಅಂದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ಟಿರ್ತದು, ಅದನ್ನ ಆಮೇಲೆ ನಾವು ಸಮ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಸಮ ಮಾಡ್ಕೋಬೇಕು ನಾವು, ಅವಾಗ ಬ್ಯಾಗ್ ಒಳಗೆ ಕರೆಕ್ಟಾಗಿ ಕೂರುತ್ತೆ ಅದು. ನೋಡಿ ಈಗ ಈ ಥರ ಹಾಕಿದೆ. ಇದನ್ನು ನಾವು 3 ಭಾಗ ಮಾಡ್ಕೊಳ್ಳೋಣ. 1, ಕೆಳಗಿಂದೊಂದು, ಇದು ಒಂದು, ಎರಡಾಯಿತು. ಹಾಗೆ ಇದು 3. ಈಗ ನಾನು ಅದಕ್ಕೆ ಬ್ಲೌಸ್ ಯಾವ ರೀತಿ ಹಾಕ್ತೀನಿ ನೋಡಿ. ಇದನ್ನು ನಾವು ಈ ರೀತಿ ಇಡಬೇಕಾಗತ್ತೆ. ನೋಡಿ ಬ್ಲೌಸು ಇದಕ್ಕೆ ಹಾಕಿ, ಸೀರೆಗೆ ಹಾಕಿ ಮೇಲಿನ ಉಕ್ಸು ಹಾಗೆ ಕೆಳಗಡೆ ಉಕ್ಸನ್ನ ಹಾಕಬೇಕಾಗತ್ತೆ. ನೋಡಿದ್ರಲ್ಲ, ಈಗ ಉಲ್ಟಾ ನೋಡಿ ಯಾವ ರೀತಿ ಇದನ್ನು ನಾನು ನೋಡಿ ಈ ರೀತಿ ಮಡ್ಚ್ಕೊಂಡ್ಬಿಡ್ಬೇಕು. ಈ ರೀತಿ ಮಡ್ಚ್ಕೊಂಡು ನೋಡಿ, ಈ ರೀತಿ ಕಾಣಿಸುತ್ತೆ. ನೋಡಿದ್ರಲ್ಲ ಸೀರೆ ಮತ್ತು ಬ್ಲೌಸು ಯಾವ ರೀತಿ ರೆಡಿ ಆಯಿತು ಅಂದ್ಕೊಂಡೇಳಿ. ನೋಡಿ, ಇನ್ನೊಮ್ಮೆ ತೋರಿಸುವೆ. ಈ ಥರ ಸೀರೆಗೆ ಬ್ಲೌಸ್ ಹಾಕಿ ಎರಡೂ ತೋಳನ್ನ ಆ ಕಡೆ ಈ ಕಡೆ ಮಾಡಿ ಇದನ್ನು ನೀವು ಹಿಂಗೆ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಆದಮೇಲೆ ನೀವು ಮಡಚಿಟ್ಕೋಬೇಕಾಗತ್ತೆ. ಫೋಲ್ಡ್ ಆದಮೇಲೆ ಮಡಚಿಟ್ಕೊಳ್ಳೋದು ಯಾವ ರೀತಿ ಅಂತಂದೇಳಿ ಇನ್ನೊಮ್ಮೆ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಇದೆಲ್ಲ ಆದಮೇಲೆ ನೋಡಿ, ಇದನ್ನು ನಾವು ಇಲ್ಲಿಂದ ತೊಗೊಂಡ್ಬಿಡ್ಬೇಕು. ಇಲ್ಲಿಂದ ತೊಗೊಂಡಾದ್ರಾದ್ಮೇಲೆ ನಮ್ಮದು ಬೆನ್ನಿನ ಡಿಸೈನ್ ಏನಿರುತ್ತಲ್ಲ ಅದು ಯಾವುದೇ ರೀತಿ ಸುಕ್ಕಾಗೋದಿಲ್ಲ. ನೋಡಿ, ನೋಡಿದ್ರಲ್ಲ, ಯಾವುದೇ ರೀತಿ ಸುಕ್ಕಾಗಲ್ಲ ಅದು. ನೋಡಿ, ಬೆನ್ನಿಂದು ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂದ್ಕೊಂಡು ಹೇಳಿ. ನಿಮಗೆ ಎಲ್ಲರಿಗೂ ಈ ವಿಡಿಯೋ ಹಿಡಿಸಿದೆ ಅಂದ್ಕೊಂಡಿದ್ದೀನಿ. ಹಿಡಿಸಿದ ತಕ್ಷಣ ಬೇಗನೆ ಒಂದು ಲೈಕ್ ಕೊಡಿ ಫಸ್ಟು. ಲೈಕ್ ಕೊಟ್ಟಾದ ತಕ್ಷಣ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ನಿಮ್ಮ ಫ್ರೆಂಡ್ಸು ಮತ್ತು ರಿಲೇಷನ್ಗೆ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಹೆಚ್ಚು ಹೆಚ್ಚು ಜನರು ನನ್ನ ಒಂದು ಹೊಸ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರಗಳು.